ಹುಬ್ಬಳ್ಳಿ ಧಾರವಾಡ ಮಹಾನಗರಕ್ಕೆ ಜವಳಿ ಖರೀದಿಯಲ್ಲಿ ಪ್ರಸಿದ್ಧಿ ಪಡೆದ ಅಂಗಡಿ ಅಂದರೆ ಅದು ಗಂಗಾವತಿ ಸಿಲ್ಕ್ ಪ್ಯಾಲೇಸ್. ಇಲ್ಲಿ ಗುಣಮಟ್ಟದ ರೇಷ್ಮೆ ಸೀರೆ, ಮದುವೆ ಸೀರೆ, ಎಲ್ಲ ತರಹದ ಕಾಟನ್ ಸೀರೆ ಮತ್ತು ಪುರುಷರ ಬಟ್ಟೆಗಳು ಯೋಗ್ಯ ದರದಲ್ಲಿ ದೊರೆಯುತ್ತವೆ. ಹಬ್ಬ ಹರಿದಿನಗಳಿಗೆ ಹಾಗೂ ಮದುವೆ ಬಟ್ಟೆಗಳನ್ನು ಸುತ್ತಮುತ್ತಲಿನ ಗ್ರಾಮದ ಜನರು ಮುಗಿಬಿದ್ದು ಖರೀದಿಸುತ್ತಾರೆ. ನೀವು ಕೂಡ ದೀಪಾವಳಿ ಹಬ್ಬದ ಖರೀದಿಗಾಗಿ ಇಂದೇ ಭೇಟಿ ನೀಡಿ. VISHWA VIJAYA news, Hubballi.
ಬಟ್ಟೆಗಳು ಚಲೋ ಅದಾವ? ಬಟ್ ಹಾ ಬಟ್ಟೆಗಳನ್ನ ನೀವು ತಗೊಂಡಿದ್ದೀರಲ್ಲ, ಚೆನ್ನಾಗಿದಾವ? ಮಾತಾಡ್ರಿ ಮಾತಾಡ್ರಿ, ಚೆನ್ನಾಗಿದಾವ? ಹಾ, ಅಡ್ಡಿ. ಹೇಗಿದೆ ಸರ್ ಈ ಬಟ್ಟೆ ಅಂಗಡಿ, ನಿಮ್ಮ ಅಭಿಪ್ರಾಯ?
ಒಳ್ಳೆ ಬಟ್ಟೆ ಅಂಗಡಿ, ಬಹಳ ಜನರು ತಗೊಂತಾ ಇದ್ದಾರೆ. ಒಳ್ಳೆ ಕ್ವಾಲಿಟಿ ಸಿಗ್ತೈತಿ ಮತ್ತು ಅಷ್ಟೇ ಒಳ್ಳೆ ರೇಟನ್ನ ಕೊಡ್ತಾ ಇದ್ದಾರೆ. ಅದು ಜನರಿಗೆ ಒಳ್ಳೆಯ ಇದು ಆಗಿದೆ. ಅದಕ್ಕೆ ಇಷ್ಟೊಂದು ಜನ ಬರ್ತಾರೆ ಅಂತ ಹೇಳಿ.
Thank you sir, thank you sir. ಹಾ ಹಾ ಎಲ್ಲ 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 ನಮ್ಮ ಯೂಟ್ಯೂಬ್ ಚಾನಲ್ ಬಿಡ್ತಾ ಇದ್ದೀವಿ. ನಮ್ದು ವಿಶ್ವ ವಿಜಯ ಯೂಟ್ಯೂಬ್ ಚಾನಲ್. ಹೇಳ್ರಿ, ನೀವು ತೊಗೊಂಡಿದ್ದೀರಿ ಬಟ್ಟೆ ತೊಗೊಂಡಿದ್ದೀರಿ, ಹೆಂಗೆ ನಿಮ್ಗೆ ಏನು ಅನಿಸ್ತದೆ ಇದು
ಚಲೋ ಐತ್ರಿ ಬಟ್ಟೆ, ಚಲೋ ಐತಿ.
ಬಟ್ಟೆ? ಗುಣಮಟ್ಟದವ?
ಏ ಗುಣಮಟ್ಟದ ಅದಾವ ರೀ.
ಮತ್ತೆ ರೇಟ್
ರೇಟ್ ರೀಸನೇಬಲ್ ಐತ್ರಿ, ಪರವಾಗಿಲ್ಲ.
ಪರವಾಗಿಲ್ಲ.
ಈಗ ಈ ತರದ ಇವ್ರಿಗೆ ಟಕ್ಕರ್ ಕೊಡಾಕ ಇನ್ನೊಂದೆರಡು ಗೋಕುಲ್ ರೋಡ್ನಾಗ ಆಗ್ಯಾವ್ರಿ.
ಹಾ
ಅಲ್ಲಿಂದ ಒಂದ್ ಸ್ವಲ್ಪ ಕ್ವಾಲಿಟಿ ನೋಡ್ಬೇಕ್ರಿ.
ಹಾ ಅಲ್ಲಿ
ರೇಟ್ ಅಂತೂ ಸೇಮ್ ಅದಾವು, ಮೋಸ್ಟ್ಲಿ ಇದಕ್ಕಿಂತ ಸ್ವಲ್ಪ ಒಂದು ಟೆನ್ ಪರ್ಸೆಂಟ್ ಅಲ್ಲಿ ಕಡಿಮೆ ಅದಾವ.
ಹಾ ಹಾ quality important, very good.
ಬಟ್ಟಿ ಕ್ವಾಲಿಟಿ ನೋಡ್ಬೇಕ್ರಿ, quality important. ಹಾ,
ಆಮೇಲೆ ಗುಣಮಟ್ಟದ ಬಟ್ಟೆ ಅದಾವ ಅಂತ ನೀವು ಹೇಳ್ತೀರಿ.
ಇಲ್ಲಿ ಗುಣಮಟ್ಟದ ಅದಾವ್ರಿ.
ಹಾ,
ಆದ್ರೆ ಈಗ ನೋಡ್ಬೇಕು, ಅಲ್ಲಿ ತಗೊಂಡೇವಿ ಇಲ್ಲಿ ತಗೊಂಡೇವಿ, ಅದ್ರೊಳಗೆ ಯಾವ್ದು ಇದನ್ನ ಮಾಡ್ಬೇಕು, ಅಲ್ಲಿ ಬಳಕೆ ಮಾಡಿದ ನಂತರ ಗೊತ್ತಾಗತ್ತೆ.
ಬಳಕೆ ಬಳಕೆ ಮಾಡಿದ ನಂತರ. ಕರೆಕ್ಟ್ ಕರೆಕ್ಟ್, ವೆರಿ ಗುಡ್, ಅಭಿನಂದನೆ ಸರ್. ತಮ್ಮ ಹೆಸರು?
ವಾಮನ್ ಅಂತ.
Yes sir, okay sir, okay sir, okay sir, okay sir, okay, thank you.